ರಮೇಶ್ ಅವರು ಅವರು ಒಂದ್ ಎರಡೆರಡು ಮಾತನ್ನ ಹೇಳಂತೇಳಿ, ರಮೇಶ್ ಅವರು ಒಂದ್ ಎರಡು ಮಾತನ್ನ ಹೇಳಿ, ಶಂಕರ್ ಒಂದು ಎರಡು ಮಾತನ್ನ ಹೇಳಂತೆ ಐತನ ಅವರು ನಮ್ಮ ರಮೇಶ್ ಅಟ್ಗಲ್ ಅವರು ಒಂದ್ ಎರಡು ಮಾತನ್ನ ಹೇಳ್ಬೇಕಂತೇಳಿ ಹೇಳ್ಕೊಳ್ತೀವಿ.
ಪುಂಡಲೀಕ ವರದಾರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ಇಲ್ಲಿ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ನನ್ನ ವಾರ್ಕರಿ ಬಂಧುಗಳಿಗೆ, ಎಲ್ಲ ನನ್ನ ಗುರುವಿನ ಶಿಷ್ಯ ಮಂಡಳಿಯವರಿಗೆ ಹಾಗೂ ನನ್ನ ಗುರುವಿನ ಎಲ್ಲ ಭಕ್ತಾದಿಗಳಿಗೆ ನಮ್ಮ ವಿಜ್ಞಾಪನೆ ಏನಪ್ಪಾ ಅಂತಂದ್ರ, ಇಷ್ಟೊತ್ತಕ ನಮ್ಮ ಪುಂಡ್ಲಿಕ್ ಮಹಾರಾಜರು, ನಮ್ಮ ಕಮಿಟಿ ಚೇರ್ಮನ್ ಭಗತ್ ಬ್ರಾಹ್ಮಣ್ ಮಹಾರಾಜರು ಎಲ್ಲ ಹೇಳಿ ಮುಗಿಸಿದಾರ. ಇನ್ನೇನ್ ನಾವು ಹೇಳುವಂತದ್ ವಿಶೇಷ ಇಲ್ಲ. ಟೈಮಿಗೆ ಬೆಲೆ ಕೊಡ್ಬೇಕಾಗ್ತದ್ರಿ. ಅದಕ್ಕ ವಿಶೇಷವಾಗಿ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರ, ಕರ್ನ ಕರ್ನಾಟಕದೊಳಗು ರತ್ನಾಗಿ ಓದಿದ್ರು ಅವರು, ಮಹಾರಾಷ್ಟ್ರದೊಳಗು ರತ್ನಾಗಿ ಓದಿದ್ರು. ಇಡೀ ನಮ್ಮ Vaskar Maharaj ರ ಪಡೆದ ಮ್ಯಾಲ ಬೆನ್ಕಟ್ಟಿ ಫಕ್ಕೀರಪ್ಪ ಮಹಾರಾಜರು ಅಂದ್ರೆ ಎಲ್ಲರೂ ಗದ ಗದ ನಡುಗ್ತಿದ್ರು. ನಾವು ಏಳು ದಿವಸ ಆಷಾಢದೊಳಗೆ ಪಂಡರಿ ವಾರಿ ಒಳಗೆ ಜಾಗರಣೆ ಮಾಡಿದ್ರೆ ಬೆನ್ಕಟ್ಟಿ ಫಕ್ಕೀರಪ್ಪ ಮಹಾರಾಜರ ಬೆನ್ಕಟ್ಟಿ ಜಾಗರಣೆ ಐತಿ ಅಂದ್ರೆ ಎಲ್ಲಾ ಪಡ್ಕರಿಗಳು ಬಂದು ಆ ಜಾಗರಣೆಗೆ ಹಾಜರಾಗ್ತಿದ್ರು. ಯಾಕಂದ್ರೆ ಒಂದು ಅಭಂಗ ಯಾರಿಗೆ ಬರ್ತಿರ್ಲಿಲ್ಲಲ್ಲ, ಬರ್ಲಾರ್ದ ಅಭಂಗನ ನಮ್ಮ ಬೆನ್ಕಟ್ಟಿ ಮಹಾರಾಜರು ನಮ್ಮ ಗುರುಗಳು ಅಂದ ತೋರಿಸ್ತಿದ್ರು. ಅಂತ ಶಕ್ತಿ ಅವರಲ್ಲಿ ಅದ. ಅಂತವ್ರ ಶಿಷ್ಯರಾಗಿ ನಾವು ಎಲ್ಲರೂ ಇವತ್ತು ಬದುಕಿ ಒಂದು ತುತ್ತು ಅನ್ನ ತಿನ್ನಬೇಕಾದ್ರೆ ಅವ್ರ ಹೆಸರಿನಿಂದ ನಾವು ಇವತ್ತು ಸಣ್ಣವರಾಗಿ ನಾವು ದೊಡ್ಡವರಾಗಬೇಕಾದ್ರೆ ಅವರು ಕಲಿಸಿದಂತ ವಿದ್ಯೆ, ಅವ್ರು ಹಾಕಿಕೊಂಡಂತ ಮಾರ್ಗದೊಳಗೆ ನಾವು ನೀವು ಎಲ್ಲ ಬೆಳ್ಕೊಂತ ಹೊಂಟಿವಿ. ಸದಾಕಾಲ ಆ ಗುರುವಿನ ಆಶೀರ್ವಾದ ನಮ್ಮಲ್ಲಿ ಅದ. ನಮಗೇನ್ ಅನ್ಸದಂದ್ರ ನಮ್ಮ ಗುರುಗಳು ಹೋದ್ರು ಅಂತ ಅನ್ಸೈತಿ, ಅವ್ರು ಯಾವಾಗಲೂ ಹೋಗಿಲ್ಲ. ಹೆಂಗ ಜ್ಞಾನೇಶ್ವರ ಮಹಾರಾಜರ ಸಂಜೀವಿನಿ ಸಮಾಧಿ ಹೆಂಗಾಗ್ಯದ ಇವತ್ತಿನ ದಿವಸ ಜ್ಞಾನೇಶ್ವರ ಸ್ವತಃ ಜ್ಞಾನೇಶ್ವರ ಮಹಾರಾಜರ ಸಂಜೀವಿನಿ ಸಂಜೀವಿನಿ ಸಮಾಧಿ ಸೋಳಾರ್ ಇವತ್ತು. ಈಗ ನಮ್ಮ ಭರತ ಖಂಡದಲ್ಲಿ ಯಾರಿಗೂ ಇಂಥ ದಿವಸ ವಾರ್ಕರಿ ಮಂಡಿ ಒಳಗೆ ವಾರ್ಕರಿ ಸೇವಾ ಇದ್ರೊಳಗೆ ಯಾರಿಗೂ ಇಂಥ ಇದನ್ನುವಂತ ಸಿಕ್ಕಿಲ್ಲ. ನಮ್ಮ ಭರತ ಖಂಡದೊಳಗೆ ನಮ್ಮ ವಾರ್ಕರಿ ಸಾಂಪ್ರದೊಳಗೆ ಸಿಕ್ಕಿದ್ದಂದ್ರಪ್ಪ ಅಂದ್ರೆ ಇವ್ರ ಎರಡನೇ ಜ್ಞಾನೇಶ್ವರ ಮಹಾರಾಜರನ್ನ ಯಾವುದು ಇದಿಲ್ಲ. ಗೊತ್ತಾಯ್ತ್ರಿ? ನಮ್ಮ ಕ ನಮ್ಮ ಕರ್ನಾಟಕದೊಳಗೆ ಮಹಾರಾಷ್ಟ್ರದೊಳಗೆ ಒಂದನೇ ಜ್ಞಾನೇಶ್ವರ ಮಹಾರಾಜರಾಗಿ ಹೋದ್ರು. ಕರ್ನಾಟಕದೊಳಗೆ ನಾವು ಹೆಮ್ಮೆಲಿಂದ ಹೇಳ್ಬೇಕಾಗದ ಎದಿ ತಟ್ಟಿ ಜ್ಞಾನೇಶ್ವರ ಮಹಾರಾಜರ ಅವತಾರವೇ ಇವತ್ತು ಸಮಾಧಿ ತಗೊಂಡೈತ್ರಿ, ಮತ್ತೊಂದು ಯಾವುದಲ್ಲ. ಅದೇ ಏಕನಾಥ್ ಮಹಾರಾಜರ ಪ್ರತಿ ಅವತಾರನ ಜ್ಞಾನೇಶ್ವರ ಮಹಾರಾಜರ ಪ್ರತಿ ಅವತಾರ ಎರಡನೇ ಅವತಾರ ಏಕನಾಥ್ ಮಹಾರಾಜರ ಅವತಾರದ. ಮಹಾರಾಷ್ಟ್ರದೊಳಗೆ ಏಕನಾಥ್ ಮಹಾರಾಜರ ಮರಾಠಿ ಒಳಗೆ ಭಾಗವತ ಬರೆದಿದ್ದಾರೆ. ನಮ್ಮ ಮೌಲ್ಯ ನಮ್ಮ ಗುರು ಹಿರಿಯರಾಗಿರ್ತಂತ ಫಕೀರಪ್ಪ ಗುರುಗಳು ನಮ್ಮ ಕರ್ನಾಟಕದೊಳಗೆ ಅದೇ ಭಾಗವತ ಗ್ರಂಥವನ್ನ ಕನ್ನಡದೊಳಗೆ ವಿಸ್ತಾರ ಮಾಡಿ ಕೆಲಸ ಬರ್ತಿದ್ದಾರೆ. ಅವರೇ ಜ್ಞಾನೇಶ್ವರ ಮಾವುಲಿ ಅವತಾರ, ಅವರೇ ಏಕನಾಥ್ ಮಹಾರಾಜರ ಅವತಾರ ಅಂತ ತಿಳ್ಕೊಂಡು ನಾವು ನೀವು ಇವತ್ತೆಲ್ಲರೂ ಬಯಸ್ಬೇಕು. ಈಗಾಗಲೇ ವೇಳೆ ಬಹಳ ಆಗ್ಯದ್ರಿ. ಇನ್ನ ನಮ್ಮ ಶಂಕರ ಗುರುಗಳು ಶಂಕರಪ್ಪನವರು ಮಾತಾಡಬೇಕು. ಯಾಕಂದ್ರ ಅವ್ರು ಹಾಕಿಕೊಟ್ಟಂತ ಮಾರ್ಗದೊಳಗೆ ಇವತ್ತು ರಥೋತ್ಸವ, ಜ್ಞಾನೇಶ್ವರ ಮಹಾರಾಜರ ಗುಲಾಲ್ ಕೀರ್ತನೆ, ಅವ್ರ ಹಿಂಗಾಗಿದಾರ ಅನ್ನುವಂತ ಸುದ್ದಿ ಕೇಳಿ ಎಲ್ಲಾ ಬಿಟ್ಟುಕೊಟ್ಟು ನಮಗೆ ಏನಾತಪ್ಪ ಅಂತಂದ್ರ ಶರೀರದಾಗಿನ ಎಲ್ಲಾ ನೀರ ಎಳೆದು ಹೋಗ್ಬಿಡ್ತು, ತಾಕತ್ತಿದ್ದಂತ ಅದೆಲ್ಲ ಎಳೆದು ಹೋತಿ. ಸದ್ಯ ಅವ್ರ ಮುಖಾಂತರನ ಅವ್ರ ಹಸ್ತ ಮುಖಾಂತರ ಚಾಲನೆ ಆಗಿರ್ತಕ್ಕಂಥ ರಥೋತ್ಸವ ಅಟ್ಕಲ್ ಗ್ರಾಮದೊಳಗೆ ಈಗ ಸದ್ಯ ನಡೀತೈತ್ರಿ. ವೇಳೆ ಬಾಳ ಆಗೈತಿ, ಅದಕ್ಕೆ ಬಹಳ ಕಾಲ ಅವಕಾಶ ತಗೋದಿಲ್ಲ. ನನ್ನ ಗುರುಗಳಿಗೆ ಆತ್ಮಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಎಲ್ಲರಿಗೆ ಆತ್ಮಶಾಂತಿ ಸಿಗ್ಲಿ ಅಂತ ಹೇಳಿ ಕೆಲಸ ನಾನು ಒಂದೆರಡು ಮಾತುಗಳನ್ನು ಸಮಾಪ್ತಿ ಮಾಡ್ತೀನಿ.